ಸರ, ತುರುಮರಿ ಗ್ರಾಮಕ್ಕೆ ಬಸವೇಶ್ವರ ಜಾತ್ರೆಯ ಪ್ರತಿ ವರ್ಷ ಈ ವರ್ಷ ಜಾತ್ರೆ ಅಭಿನಂದನೆ.
ಸ್ಥಾನಿಕ
ತಮ್ಮ ಅಭಿಮಾನಿಗಳು ಕೂಡ ಜಾತ್ರೆಗೆ ಬರಮಾಡಿಕೊಂಡಿದ್ದಾರೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ, ತುರುಮರಿ ಆಸಕ್ತಿಯಾಗಿ ಭಾರಿ ತಾವು ಅಭಿಪ್ರಾಯ ಕೊಟ್ಟು ಮನಸ್ಸು ಕೊಟ್ಟು ಈ ತುರುಮರಿ ಗ್ರಾಮ ಕೊಟ್ಟು ತಾವು ಕೂಡ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಸರ್?
ಸ್ಥಾನಿಕ ದೇವತೆಯಾದ ಬಸವೇಶ್ವರನ ಗದ್ದಿಗೆ ಅನಂತ ಶ್ರೀ ಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸುತ್ತಾ, ಇತಿಹಾಸ ಹೊಂದಂಥ ಮೇಲೆ ಆಕಾಶದಲ್ಲಿರ್ತಕ್ಕಂಥ ಬಸವಣ್ಣಗ ದರ್ಶನ ಸಿಗ್ತಕ್ಕಂಥ ಅವಕಾಶ ಇವತ್ತು ಸಿಕ್ಕಿದ್ದ ನಾವೆಲ್ಲ ಪುಣ್ಯವಂತರು. ಪ್ರತಿ ವರ್ಷದ ಪದ್ಧತಿಯಾಗಿ ಈ ಜಾತ್ರೆಯನ್ನು ಗ್ರಾಮದ ಎಲ್ಲ ಹಿರಿಯರು, ಯುವಕರು, ತಾಯಂದಿರು, ಸ್ನೇಹಿತ ಬಳಗ ಇತಿಹಾಸದಿಂದ ಈ ಒಂದು ಜಾತ್ರೆಯನ್ನು ಮಾಡಿಕೊಂಡು ಬಂದಿದ್ದಾರೆ. ಕಳೆದ ಸಾಲಿನೂ ಸಹಿತ ನಾ ಈ ಜಾತ್ರೆ ಕಾರ್ಯಕ್ರಮಕ್ಕೆ ಬಂದಿದ್ದೆ. ಈ ಒಂದು ದೇವಸ್ಥಾನ ಬಂದಂಥ ಸಂದರ್ಭ ಬಹಳ ಪ್ರಶಾಂತವಾಗಿ ಮನಸ್ಸಿಗೆ ನೆಮ್ಮದಿಯನ್ನು ಸಿಗ್ತಕ್ಕಂಥದ್ದು. ಇನ್ನೂ ಸ್ವಲ್ಪ ಈ ದೇವಸ್ಥಾನ ಜೊತೆಗೆ ಇಲ್ಲೇ ಕೂತ್ಕೋಬೇಕಂತಕ್ಕಂಥ ಒಂದು ಸಮಾಧಾನ ಅಂತ ಆಶೀರ್ವಾದ ಮಾಡ್ತಕ್ಕಂಥ ಬಸವಣ್ಣವನ್ನು ನಾವು ಕಂಡಿದ್ದೀವಿ. ಇವತ್ತು ಹನ್ನೆರಡನೇ ಶತಮಾನದಲ್ಲಿ ಕೂಡಲ ಸಂಗಮದ ಬಸವೇಶ್ವರ ಆಡಳಿತ ಇವತ್ತು ಸಹಿತ ನಮ್ಮೆಲ್ಲರ ಸ್ಮರಣೆಯನ್ನು ಮಾಡ್ತಕ್ಕಂಥದ್ದು. ಇವತ್ತು ಇವತ್ತು ದಿನ ಸಹಿತ ಉಳುವಿಯ ಚನ್ನ ಬಸವೇಂದ್ರ ರಥೋತ್ಸವ ಸಹಿತ ಇವತ್ತಿನಿಂದ ಎಲ್ಲ ಕಡೆ ಬಸವಣ್ಣವರ ಒಂದು ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಪ್ರತಿಯೊಂದು ಹಳ್ಳಿಯಲ್ಲಿ ಮಾಡಿಕೊಳ್ತಕ್ಕಂಥ ಮಾಡ್ತಾ ಇದ್ದಾರೆ. ತುರುಮರಿ ಭಾಳ ವಿಶೇಷವಾದಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಒಂದು ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮೊದಲು ಆತ್ಮೀಯ ಸಹೋದರ ಗುರುಗುಂಟಿ ಯೋಗ ಸುಪುತ್ರರು, ಈ ಗ್ರಾಮದ ಅಳಿಯಂದಿರು ಸಹಿತ ಅಭಿಷೇಕವು ಸಹಿತ ಈ ಒಂದು ಗ್ರಾಮಕ್ಕೆ ಬಂದು ಇಬ್ಬರು ಜೊತೆಗೂಡಿ ಬಸ್ ಸ್ಟ್ಯಾಂಡಲ್ಲಿರ್ತಕ್ಕಂಥ ಬಸವ ಮೂರ್ತಿಗೆ ಮಾಲಾರ್ಪಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ವಿ. ಅವ್ರಿಗೂ ಸಹಿತ ದೇವರು ಒಳ್ಳೆಯ ಆರೋಗ್ಯ ಆಯುಷ್ಯವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ ಗ್ರಾಮದ ಅಳಿಯಂದಿಗಾಗಿ ಅವ ಕಳೆದ ಈ ಸಲ ಪ್ರಥಮವಾಗಿ ಪ್ರಥಮ ಜಾತ್ರೆಗೆ ಬಂದಿದ್ದಾರೆ. ಅವ್ರಿಗೆ ಒಳ್ಳೆಯದಾಗಲಿ. ಗ್ರಾಮದ ಎಲ್ಲರಿಗೂ ಭಾಳ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಜಾತ್ರೆಯನ್ನು ಭಾಳ ವಿಜೃಂಭಣೆಯಿಂದ ಮಾಡಿಕೊಂಡು ತಾವು ಜಾತ್ರೆ ಯಶಸ್ವಿಯಾಗಲಿ. ಇನ್ನು ರಥೋತ್ಸವ ಆಗುತ್ತೆ, ಸಮಾಧಾನದಿಂದ ಎಲ್ಲವೂ ರಥೋತ್ಸವ ಮಾಡಿ ಮತ್ತು ದೇವರ ಕಡೆ ನಾವೇನು ಕೇಳಿದ್ರೆ ಒಂದು ಒಳ್ಳೆಯ ಮಳೆ ಬೆಳೆಯನ್ನು ಕೊಡ್ತಕ್ಕಂಥ ಕೆಲಸ ಬಸವೇಶ್ವರ ಮಾಡಲಿ ಅಂಥೇಳಿ ಆ ದೇವರಲ್ಲಿ ಕೇಳ್ತಾ ಈ ಬಂದಂಥ ಸಂದರ್ಭ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರ ಬಳಗ, ನಮ್ಮ ವಿಶೇಷವಂತ ಎಲ್ಲ ಪ್ರಮುಖರು ಭಾಳ ಪ್ರೀತಿಯಿಂದ ಬ ಮಾಡಿಕೊಂಡಿದ್ದಾರೆ. ಅವ್ರಿಗೆಲ್ಲ ಸಹಿತ ಅಭಿನಂದನೆ ಸಹ ಧನ್ಯವಾದ ಸಹಿತ ಹೇಳುತ್ತಾ ತಮ್ಮ ಮೀಡಿಯಾಕ್ಕೂ ಸಹಿತ ಅನಂತ ಧನ್ಯವಾದ ಹೇಳ್ತಾ ತಮ್ಮೆಲ್ಲ ಒಂದಿಷ್ಟು ಮಾತು.
ಯಾರು ಯಾವ್ದು? ಏ ಸರಿ.
ತಿಳಿದು ನಿಮ್ಮೊಳಗೆ ಪೊಳೆವಾತ್ಮರೂಪಗೆ ಇನ್ನೊಮ್ಮೆ ನೋಡ ಮುಗಿಸೋದ್ರಿ. ಹರ ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತೆ ಹರ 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 ಜಗಜ್ಯೋತಿ ಬಸವೇಶ್ವರ.
ವೇದಾಗಮಕ್ಕೆಲ್ಲ ಆದಿಯೋಳ್ ಬಸವಾಣಿ, ವೇದಾಗಮಕ್ಕೆಲ್ಲ ಆದಿಯೋಳ್ ಬಸವಾಣಿ, ವೇದರಹಿತ ನಿನ್ನ ಪಾದವ ನಂಬಿದ, ವೇದರಹಿತ ನಿನ್ನ ಪಾದವ ನಂಬಿ ಪಾದವ ಪರಿಹರಿಸದೆ ಬಸವೇಶ ಬೆಳಗುವೆ ಮಂಗಲವ, ಕಲ್ಯಾಣಪುರದೋಳು ಜನರನ್ನೆಲ್ಲ, ಕಲ್ಯಾಣಪುರದೋಳು ಸುಳ್ಳ ಜನರನ್ನೆಲ್ಲ ನಿಲ್ಲದೆ ಓಡಿಸಿ ಬಿಜಳನ ಸೋಲಿಸಿ ನಿಲ್ಲದೆ ಓಡಿಸಿ ಬಿಜಳನ ಸೋಲಿಸಿ ಐಕ್ಯವಾದ ಬಸವೇಶ.
ಹೊಡ್ರಿ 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 ಅದು ಹೊಡಿದು ಬ್ಯಾಡ, ಹೊಡ್ ಬಿಡ್ರಿ.
ಜೈ ಜೈ.
ಅರೆ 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 ಅರೆ.